ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ಕೈಪಾಳ್ಯಕ್ಕೆ ಹೊಸ ಸಾರಥಿಯ ಮಹತ್ವದ ಸುಳಿವು. ಡೆಲ್ಲಿಗೆ ಹೋಗಿ ಬಂದ ಸತೀಶ್ ಜಾರಕಿಹೊಳಿನೇ ಈ ವಿಚಾರವನ್ನು ತೆರೆದಿಟ್ಟಂತಾಯ್ತಲ್ಲ. ಒಂದ್ ಕಡೆ dkshivakumar ಅವರು ಡೆಲ್ಲಿಯತ್ತ ಹೆಜ್ಜೆ ಹಾಕಿದ್ದಾರೆ. Satish jarakiholi ಬಳಿಕ ಡೆಲ್ಲಿಗೆ dkshivakumar ಅವರು ಈ ಹೊತ್ತಲ್ಲಿ ಹೊರಬಿದ್ದಿರುವ ವಿಷಯ. ಹಾಗಾದ್ರೆ ಹನಿ ಟ್ರ್ಯಾಪ್ ಕೇಸ್ ಏನಾಯ್ತು? ಹೈಕಮಾಂಡ್ ಅಸಲಿ ಟ್ವಿಸ್ಟ್ ಕೊಟ್ಟಿದೆ ಈ ಕೇಸಲ್ಲಿ. ಅದನ್ನೂ ಕೂಡ Satish jarakiholi ಅವರೇ ತೆರೆದಿಟ್ಟಿದ್ದಾರೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Satish jarakiholi ಅವರ 3 ದಿನಗಳ ಡೆಲ್ಲಿ ಪ್ರವಾಸ ಸಿಕ್ಕಾಪಟ್ಟೆ ಸಂಚಲನ ಸೃಷ್ಟಿ ಮಾಡ್ತು. ಯಾಕಂದ್ರೆ ಅವರು ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡಿದ್ರು, ಆಮೇಲೆ ದೇವೇಗೌಡರನ್ನ ಭೇಟಿ ಮಾಡಿದ್ರು, BJPಯ ಇತರ ಬೇರೆ ಕೇಂದ್ರ ಮಂತ್ರಿಗಳ ಜೊತೆಗೂ ಮೀಟ್ ಮಾಡಿಸಿದ್ದಾರೆ ಕುಮಾರಸ್ವಾಮಿ ಅವರು ಅನ್ನೋ ಸುದ್ದಿಗಳು ಹೊರಗಡೆ ಬಂದ್ವು. AICC ಕಚೇರಿಯಲ್ಲಿ ಒಂದಿಡೀ ದಿನ ಬೆಳಗಿಂದ ಸಂಜೆ ತನಕ ಕೂತು ಒಬ್ಬ ದೊಡ್ಡ ನಾಯಕನ ಹೆಸರನ್ನು ಹೇಳಿ ಈ CD case, honey trap case ಹೊರಗಡೆ ಬರಲೇಬೇಕು ಅಂತ ಪಟ್ಟು ಹಿಡಿದು ಹೈಕಮಾಂಡ್ ಮೇಲೆ ಒತ್ತಡ ಹೇರಿದ್ದೂ ಕೂಡ ಹೊರಗಡೆ ಬಂತು. ಅಧ್ಯಕ್ಷ ಕುರ್ಚಿಯ ಬಗ್ಗೆ ದಾಳ ಉರುಳಿಸಿದ್ದಾರೆ ಅನ್ನೋದು ಕೂಡ ಸುದ್ದಿ ಬಂತಲ್ವಾ. ಈಗ ನೋಡಿ, ವಾಪಸ್ ಬಂದ ಬಳಿಕ Satish jarakiholi ಅವರು ಕೊಟ್ಟಿರುವ ಮಹತ್ವದ ಸುಳಿವು. ಇವ್ರು ಬರ್ತಿದ್ದಂಗೆ dkshivakumar ಅವರ ಡೆಲ್ಲಿ ಪಯಣ ಗಮನ ಸೆಳೀತಾ ಇದೆಯಲ್ವಾ. Satish jarakiholi ಅವರು ಕುಮಾರಸ್ವಾಮಿ ಅವ್ರ ಜೊತೆಗಿನ ಭೇಟಿಗೇನು ಮಹತ್ವನೇ ಇಲ್ಲ, ಅದಕ್ಕೇನು ವಿಷಯ ಇಲ್ಲ ಅಂತೆಲ್ಲ ಹೇಳಿದ್ರು. ಆ ಗುಟ್ಟನ್ನಂತೂ ಬಿಟ್ಕೊಡ್ಲಿಲ್ಲ. ನಮ್ಮಲ್ಲೇ ಇದ್ದಾರೆ, ಬಸ್ ತುಂಬಾ ಜನ ಇದ್ದಾರೆ, ಇನ್ಯಾಕೆ 14 ಜನ 18 ಜನರ ಸಪೋರ್ಟ್ ನಮಗೆ ಯಾಕೆ ಅನ್ನೋ ರೀತಿಯಲ್ಲಿ ಕೌಂಟರ್ ಕೊಟ್ಟರು. ಅದೆಲ್ಲ ಸರಿ. ಆದ್ರೆ ನೋಡಿ, ಮಹತ್ವವಾದ ವಿಚಾರ ಅವ್ರು ಹೇಳ್ತಿರೋದು, ಹನಿ ಟ್ರ್ಯಾಪ್ ಕೇಸ್ಗೆ ಮೋಸ್ಟ್ಲಿ ಮಂಗಳಾರತಿ ಮಾಡಿ ಎಲ್ಲ ಮುಗಿಸೋ ತರ ಕಾಣಿಸ್ತಿದೆ ಅಂತ. ಮುಗ್ಸೋಣ ಅಂದ್ರೆ ಮುಗ್ಸೋದೇ, ಇನ್ನೇನಿಲ್ಲ ಅಂದ್ರೆ ಅಲ್ಲಿಗೆ ಸಮಾಪ್ತಿ. ರಾಜಣ್ಣ ಅವರು ಕೂಡ ಅದೇ ರೀತಿಯಲ್ಲಿ ಯೂಟರ್ನ್ ತಗೊಂಡು ಒಂದ್ಸಲ ಅದು ಅಂತಾರೆ, ಒಂದ್ಸಲ ಇನ್ನೊಂದು ಕೇಸು ಅಂತಾರೆ, ಅವ್ರ ಮಗ ಇನ್ನೊಂದು ಕೇಸ್ ತೆಗೆಯೋ ಮೂಲಕ ಆ ಹಳೆ ಹನಿ ಟ್ರ್ಯಾಪ್ ವಿಚಾರ ಡೈವರ್ಟ್ ಆಯ್ತು. ಒಟ್ನಲ್ಲಿ ರಾಜಣ್ಣವ್ರು ಹೇಳೋದು ಹೇಳಿ ಸೆಷನ್ನಲ್ಲೇ ಬಾಂಬ್ ಸಿಡ್ಸಿದ್ರು. ಆಮೇಲೆ ಅದು ಟುಸ್ ಪಟಾಕಿ ಆಯ್ತು. ಯಾಕಂದ್ರೆ ಹೈಕಮಾಂಡ್ ಮಧ್ಯಪ್ರವೇಶದಿಂದ ಹೆಚ್ಚು ಕಡಿಮೆ ಆದ್ರೆ ನಮ್ಮ ಪಕ್ಷದ ಮಾನ ಮರ್ಯಾದೆನೇ ಹೋಗುತ್ತೆ, ಅದು ದೊಡ್ಡ ಪ್ರಮಾಣದಲ್ಲಿ ಅಂತ ಯೋಚನೆ ಮಾಡಿದ್ರು ಏನೋ. ಒಟ್ನಲ್ಲಿ ಕೇಳಿ ಬಂದಿರೋದೇ ಅದಲ್ವಾ, ಕೈಯಲ್ಲೇ ಇರುವ ದೊಡ್ಡ ನಾಯಕನ ಕೈವಾಡ ಅಂತೆಲ್ಲ ಆರೋಪಗಳಿದ್ವಲ್ಲ, ಅದೇ ಕಾರಣಕ್ಕೆ ಇದು ಹಿಂಗೆ ಆಗತ್ತೆ ಅನ್ನೋ ಸುಳಿವಿತ್ತು. ಬಟ್ ಏನು ಮಾಡಬೇಕಿತ್ತು ಅದನ್ನ ಸಿದ್ದು ಪಡೆ ಮಾಡಿ ಮುಗಿಸಿದೆ. ಇದು ಹೊರಗಡೆ ಜಗತ್ತಿಗೇನು ಆಗಿಲ್ಲ ಅನ್ಸಿದ್ರು ಒಳಗೊಳಗೆ ದೊಡ್ಡ ಡ್ಯಾಮೇಜ್ ಆಗಿರುತ್ತೆ ಯಾರಿಗಾಗ್ಬೇಕೋ ಅವ್ರಿಗೆ. ಇದ್ರ ಬೆನ್ನಲ್ಲೇ ಈ CD ಕೇಸ್ಗೆ ಹಠ ಹಿಡಿದ Satish jarakiholi ತಾವು ಅಂದ್ಕೊಂಡಿದ್ದನ್ನ ಸಾಧಿಸ್ಕೊಂಡೇ ಬಂದ್ರ. ಆಯ್ತು, ಹನಿ ಟ್ರ್ಯಾಪ್ ಕೇಸ್ಗೆ ಎಳ್ಳು ನೀರು ಬಿಡೋದೇ ಹೌದು ಅನ್ನೋದಾದ್ರೆ ಅಧ್ಯಕ್ಷ ಕುರ್ಚಿ ವಿಚಾರದಲ್ಲಾದ್ರೂ ನ್ಯಾಯ ಕೊಡಿ. ಈಗ ಸುಮಾರು ಡಿಮ್ಯಾಂಡ್ಸ್ ಅನ್ನ ಇಟ್ಕೊಂಡೇ ಬಂದಿದ್ದಾರೆ Satish jarakiholi. ಪಕ್ಷಕ್ಕೆ ತುಂಬಾ ಡ್ಯಾಮೇಜ್ ಆಗ್ತದೆ, ಸಚಿವರುಗಳಿಗೆ ಅವ್ರ ಫ್ಯಾಮಿಲಿ ಮತ್ತೊಬ್ರು ಅಂತ ಇಲ್ಲಿ ಅವರೇ ಹನಿ ಟ್ರ್ಯಾಪ್ ಮಾಡ್ತಾರೆ ಅಂದ್ರೂ ಈಗ ಅನಿವಾರ್ಯ ಕ್ರಮ ತಗೊಳ್ಳೋಕ್ಕೂ ಆಗ್ತಿಲ್ಲ ಅನ್ನೋದೇ ಆದ್ರೆ, ಕೊನೆ ಪಕ್ಷ ನಮ್ಗೆ ರಾಜಕೀಯ ಲೆಕ್ಕಾಚಾರಗಳನ್ನಾದ್ರೂ ಪಕ್ಕಾ ಮಾಡ್ಕೊಡಿ. ಸುಮಾರು ಡಿಮ್ಯಾಂಡ್ಸ್ ಇದ್ವು ಅವ್ರದ್ದು. ಕಿಂಗ್ ಪಿನ್ ಹೆಸರು ಬಯಲು ಮಾಡೇ ಮಾಡ್ತೀನಿ, ಇದನ್ನ ಇಲ್ಲಿಗೆ ಬಿಡೋ ಚಾನ್ಸೇ ಇಲ್ಲ ಅಂತ ಓಪನ್ ಚಾಲೆಂಜ್ ಹಾಕಿ ಡೆಲ್ಲಿಗೆ ಹೋದ್ರು. ಅದಾದ ಮೇಲೆ ರಾಜಕೀಯ ಬೆಳವಣಿಗೆಗಳು ಕೂಡ ಶುರುವಾಗಿವೆ. ಒಂದಕ್ಕೊಂದು ಕನೆಕ್ಷನ್ ಇದೆಯೋ ಬಿಟ್ಟಿದೆಯೋ, ಒಟ್ಟಿನಲ್ಲಿ ಅಧ್ಯಕ್ಷ ಕುರ್ಚಿ ಆ ಸಮಯ ಮುಗ್ದಿರೋದ್ರಿಂದಾಗಿ ಈ ಡಿಮ್ಯಾಂಡ್ ಅಂತೂ ಓಕೆ ಮಾಡ್ತಿಲ್ಲ. ಈ ಕಡೆ ನ್ಯಾಯಯುತವಾಗಿ ಲೋಕಸಭೆ ಮುಗಿದ ಮೇಲೆ ತೆರವುಗೊಳಿಸ್ತೀವಿ, ಹೊಸಬ್ರನ್ನು ಕೂರಿಸ್ತೀವಿ ಅಂತ ಬರೆದು ಇಟ್ಟಿದ್ದು ಇದೆ. ಅವರೇ ಓಪನ್ ಆಗಿ ಹೇಳಿದ್ರು, ಬರೆದಿಟ್ಟಿದ್ದಾರೆ, ವೇಣುಗೋಪಾಲ್ ಅವರು ಬರೆದಿರೋದು ಇದೆ ಅಂತ. ಹಾಗಾಗಿ ಆ ವಿಷಯವನ್ನ ನೆನಪಿಸಿ ಬಂದ Satish jarakiholi ಅವರು ಇಲ್ಲಿ ಬಂದು ಅದೇ ಮಾತಾಡಿದ್ದಾರೆ. ನಾನು ಯಾಕೆ ಕುಮಾರಸ್ವಾಮಿ ಅವ್ರ ಜೊತೆ ಬೇರೆ ಬೇರೆ ಕಾರ್ಯಾಚರಣೆ ಆಪರೇಷನ್ ಮಾಡಲಿ, ನಾನು ಇದೇ ಪಕ್ಷದಲ್ಲಿ ಅಧ್ಯಕ್ಷನಾಗೋನಿದ್ದೀನಿ, CM ಆಗ್ಬೇಕಾಗಿದೆ, ಅಧ್ಯಕ್ಷನಾಗಬೇಕಾಗಿದೆ, ಇದೆಲ್ಲ ಬಿಟ್ಟು ನಾನು ಯಾಕೆ ಅಲ್ಲಿಗೆ ಹೋಗ್ಲಿ ಅಂತಾರೆ. ಸೊ ಹೈಕಮಾಂಡ್ ಅಭಯ ಕೊಟ್ಟ ಮೇಲೇನೆ ವಾಪಸ್ ಆಗಿದ್ದ Satish jarakiholi. ಈಗ dkshivakumar Delhi ಪ್ರಯಾಣದಲ್ಲಿದ್ದಾರೆ. ಅವಧಿ ಮುಗ್ದಿರೋದ್ರಿಂದಾಗಿ ಅನಿವಾರ್ಯವಾಗಿ ಕುರ್ಚಿ ಬಿಡಲೇಬೇಕಾದಂಥ ಒತ್ತಡಕ್ಕೆ ಸಿಲುಕಿದ್ದಾರೆ. ಈಗ ಯಾವ ಡಿಮ್ಯಾಂಡ್ಗೂ ಕೂಡ ನೋ ಅಂದ್ಬಿಟ್ರೆ ಹೈಕಮಾಂಡ್, dkshivakumar ಅವರು ಇಷ್ಟು ದಿನ ಅಧಿಕಾರ ಹಂಚಿಕೆ ಸೂತ್ರವನ್ನು ನೆನಪಿಸಿ ನೆನಪಿಸಿ ಅಧ್ಯಕ್ಷ ಕುರ್ಚಿಯನ್ನು ಭದ್ರ ಮಾಡಿಕೊಂಡ್ರು ಅಂತ ಹೇಳಲಾಗ್ತಿತ್ತು. ಆದ್ರೆ ಈಗ ಸರ್ಕಾರನೇ ಶೇಕ್ ಆಗತ್ತಾ, ನಮಗೂ ಆಪ್ಷನ್ ಇದೆ ಅಂತ ತೋರಿಸೋದಿಕ್ಕೆ ಶುರು ಮಾಡಿರೋದ್ರಿಂದ ಅನಿವಾರ್ಯ ಆಗ್ಬಿಟ್ಟಿದೆ. dkshivakumar ಅವರು ಹೈಕಮಾಂಡ್ ಹೇಳಿದ್ದನ್ನ ಒಪ್ಪಿಕೊಳ್ಳೇಬೇಕಾದ ಒತ್ತಡದಲ್ಲಿ ಸಿಲುಕಿರಬಹುದು ಬೇರೆ ಬೇರೆ ಕಾರಣಗಳಿಂದಾಗಿ. ಸೊ ಹನಿ ಟ್ರಾಪ್ ಕೇಸ್ ಎಳ್ಳು ನೀರು ಬಿಡ್ತಾರೆ ಅನ್ನೋ ಅರ್ಥದ ಮಾತು Satish jarakiholi ಅವ್ರ ಬಾಯಲ್ಲೇ ಬರ್ತಿದೆ. ಮುಗ್ಸೋಣ ಅಂತ ಹೇಳಿದ್ರೆ ಮುಗ್ಸೋದು, ಇನ್ನೇನ್ ಮಾಡೋದು ಅಂತ, ಮುಗ್ದೋಯ್ತದ ಕಥೆ ಅನ್ನೋ ರೀತಿಯಲ್ಲಿ ಅವರೇ ಹೇಳ್ತಿದ್ದಾರೆ. ಅಂದ್ರೆ ಆದ್ರೂ ಸಮಾಧಾನವಾಗಿದ್ದು ನಾನು ಅಧ್ಯಕ್ಷ ಆಗೋದು ಇದೇ ಇಲ್ಲೇ ಅನ್ನೋ ಮಾತುಗಳು ಬರ್ತಿದ್ದಾವೆ. ಅಂದ್ರೆ ಡೆಲ್ಲಿ ಪ್ರಯಾಣ ಯಶಸ್ವಿಯಾಗಿ ಮುಗಿಸ್ಕೊಂಡು ಬಂದಿದ್ದಾರೆ ಅನ್ನುವ ಅರ್ಥ ಕೊಡ್ತಾ ಇದೆ.
ರಾಷ್ಟ್ರಾಧ್ಯಕ್ಷ kharge ಅವ್ರನ್ನ ಭೇಟಿ ಆಗ್ತಿದ್ದೀವಿ, ಅವ್ರನ್ನ ಭೇಟಿ ಆದ್ವಿ. ಆಮೇಲೆ ಸುರ್ಜೇವಾಲ ಅವ್ರನ್ನ ಭೇಟಿ ಆದ್ವಿ. ಸೊ ನಮ್ಮ general secretary plus KC Venugopal ಅವ್ರನ್ನ ಭೇಟಿ ಆಗ್ತೀವಿ. ಜೊತೆಗೆ ಈ ಥರ ಮತ್ತೆ ಬೇರೆ ಬೇರೆ ನಾಯಕರು ಕೂಡ ಭೇಟಿಯಾಗಿ ಬಂದಿದ್ದೀವಿ. ಹನಿ ಟ್ರ್ಯಾಪ್ಗಳಿಲ್ಲ, ಹನಿ ಟ್ರ್ಯಾಪ್ ನಮಗೂ ಹೇಳುವಂಥದ್ದು ಅವಶ್ಯಕತೆ ಇಲ್ಲ, ನಾನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ, ಅವ್ರಿಗೆ ತರ್ಸ್ಕೋಬೋದು ಬಿಡ್ಬೋದು, ಅವ್ರಿಗೆ ಇದು ಆಗಲ್ಲ. ನಾವು ಕಾಂಗ್ರೆಸ್ನಲ್ಲೇ ನಮ್ಮ ಭವಿಷ್ಯ ಓವರ್ಲೋಡೆಡ್ ಇದ್ರೂ ಭವಿಷ್ಯ ಇಲ್ಲೇ ಇದೆ. ನಾವು ಅಧ್ಯಕ್ಷರು ಇಲ್ಲೇ ಆಗಬೇಕು, ಮುಖ್ಯಮಂತ್ರಿ ಇಲ್ಲೇ ಆಗಬೇಕು, ಅದು ಬೇರೆ ಪ್ರಶ್ನೆ ಬರೋದು. ಹಿಂಗಾಗಿ ಬೇರೆ ಅವ್ರ ಸಪೋರ್ಟ್ ಕೇಳೋದ ಇಲ್ಲೇ ವೇಟಿಂಗ್ನಾಗ ಲಿಸ್ಟ್ನಾಗ ಇದೀವಿ, ವೇಟಿಂಗ್ನಾಗ ಕಾಯ್ತಾ ಇದೀವಿ.
ಇದರ ನಡುವೆ ಕೈಪಾಳ್ಯದಲ್ಲಿ ಬಿರುಸಿನ ಚಟುವಟಿಕೆಗಳು ನಡೀತಿರೋದು. ಡೆಲ್ಲಿ ಪ್ರಯಾಣದ ಬಳಿಕ dkshivakumar ಅವರ ಮುಖಭಾವ ಹೇಗಿರುತ್ತೆ, ಮುಂದಿನ ಲೆಕ್ಕಾಚಾರಗಳು ಹೇಗಿರ್ತವೆ ನೋಡಬೇಕು. ಯಾಕಂದ್ರೆ ಹೈಕಮಾಂಡ್ ಕೂಡ ಬದಲಾವಣೆಗೆ ರೆಡಿ ಇದೆ. ಬಟ್ ಲೋಕಲ್ ಬಾಡಿ ಎಲೆಕ್ಷನ್ ಮುಗಿದು ಹೋಗ್ಲಿ, ಅವರೆಲ್ಲ ತಂಡ ಗಿಂಡ ಮಾಡ್ಕೊಂಡು ಬಿಟ್ಟಿದ್ದಾರೆ, ಈಗ ಚೇಂಜ್ ಮಾಡಿಬಿಟ್ರೆ ಸಮಸ್ಯೆ ಅಲ್ವಾ ಅನ್ನೋದಷ್ಟೇ. ಆಮೇಲೆ ಬದಲಾವಣೆ ಮಾಡುವಂಥ ಮನಸ್ಥಿತಿಯಲ್ಲಿ ಹೈಕಮಾಂಡು ಇದೆ. dkshivakumar ಅವರು ಹೇಳ್ಬಿಟ್ಟಿದ್ದಾರಲ್ಲ, 100 ನಂದು ಟಾರ್ಗೆಟು, ಪಕ್ಷದ ಕಚೇರಿಗಳು ಅಷ್ಟು ಮುಗಿದ ಮೇಲೆ Rahul Gandhi ಅವ್ರನ್ನೇ ಕರೆಸಿ ಉದ್ಘಾಟನೆ ಮಾಡಿಸಿ ನಾನೇ ಇಳಿತೀನಿ ಅಂತ ಹೇಳಿದ್ದಾರೆ. ಅವ್ರು ಬಾಯಿ ಮಾತುಗಂತೂ ಹೇಳಿದ್ದಾರೆ. ಬಟ್ CM ಕುರ್ಚಿ ಸಿಗ್ಬೇಕಲ್ಲ ಅವ್ರಿಗೆ, ಅಧ್ಯಕ್ಷ ಕುರ್ಚಿ ಬಿಡ್ಬೇಕಂದ್ರೆ ಇನ್ನೊಂದು ಕುರ್ಚಿ ಸಿಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಬಣ ಇತ್ತು. ಆದ್ರೀಗ ಒತ್ತಡ ಜಾಸ್ತಿ ಆಗಿರೋದ್ರಿಂದಾಗಿ ಒಪ್ಪಿಕೊಳ್ಳಲೇಬೇಕಾದ ಪರಿಸ್ಥಿತಿ ಎದುರಾಗಿದೆ. ಸಿಕ್ಕಾಪಟ್ಟೆ ಡಿಮ್ಯಾಂಡ್ಸು, ಮಲ್ಟಿಪಲ್ DCM ಮಾಡಿ ಅನ್ನೋ ಡಿಮ್ಯಾಂಡ್ಗಳಿವೆ. ಅಲ್ಲೂ ಬದಲಾವಣೆ ಮಾಡೋಕೆ ಹೋದ್ರೆ dkshivakumar ಅವರು ಸಿಡ್ದೆ ಹೇಳ್ತಾರೆ, ಅಧ್ಯಕ್ಷ ಕುರ್ಚಿ, DCM ಮತ್ತೊಂದು ಎಲ್ಲದಕ್ಕೂ ಕೈ ಹಾಕಿದ್ರೆ ಈಗ ಅವ್ರ ಹತ್ರ 2 ಖಾತೆ ಇರುತ್ತೆ, DCM ಆಗಿರ್ತಾರೆ. ಹಾಗಾಗಿ ಅಧ್ಯಕ್ಷ ಕುರ್ಚಿಯನ್ನ Satish jarakiholi ಅವ್ರಿಗೆ, ಅಹಿಂದ ನಾಯಕ Siddaramaiah ನವ್ರಿಗೆ ಸರಿಸಮನಾಗಿ ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಸರಿದೂಗಿಸ್ಕೊಂಡು ಹೋಗಬಲ್ಲರು, ಬಲ ತುಂಬಬಲ್ಲರು ಅನ್ನುವಂಥದ್ದೊಂದು ವಿಶ್ವಾಸ ಮೂಡಿಸೋ ರೀತಿಯಲ್ಲಿ ಅವರ ಬೆಂಬಲಿಗರು ಮಾಡ್ತಿದ್ದಾರೆ. 40-50 ಶಾಸಕರು ನನ್ನ ಜೊತೆಗಿದ್ದಾರೆ ಅನ್ನೋ ಸಂದೇಶವನ್ನ ಕೊಟ್ಟಿದ್ದಾರೆ Satish jarakiholi. ಈ ಡೆಲ್ಲಿ ಪ್ರಯಾಣದ ಬಳಿಕ ಕೈಪಾಳ್ಯದ ಬೆಳವಣಿಗೆ ಮತ್ತಷ್ಟು ಮಹತ್ವ ಪಡ್ಕೊಳ್ತಾ ಇದೆ, ಗಮನ ಸೆಳೀತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.